ಎಲ್ರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಕನ್ನಡ ಭಾಷೆಯಲ್ಲಿ ಬಳಸುತ್ತಿರುವಂತಹ ಅಕ್ಷರಗಳ ಲಿಪಿಗಳ ಬಗ್ಗೆ ತಿಳಿಸಿಕೊಡುತ್ತೇನೆ. ಅಶೋಕನ ಕಾಲದಿಂದ ಮೈಸೂರು ಮಹಾರಾಜರ ಕಾಲದವರೆಗೂ ಹೇಗೆ ಕನ್ನಡ ಅಕ್ಷರಗಳು ಬದಲಾವಣೆಯನ್ನು ಹೊಂದಿದವು, ರೂಪಾಂತರ ಹೊಂದಿದವು ಅನ್ನುವುದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ತಿಳ್ಕೊಳ್ಳಿ. ಕನ್ನಡ ಲಿಪಿಯ ಉಗಮದ ಬಗ್ಗೆ ತುಂಬಾ ಚೆನ್ನಾಗಿದೆ ಈ ವಿಡಿಯೋ. ಎಲ್ಲರೂ ಸಹ ಇದರ ಸದುಪಯೋಗವನ್ನು ಪಡಿಸ್ಕೊಳ್ಳಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಫ್ರೆಂಡ್ಸ್. ಕನ್ನಡ ಭಾಷೆಯ ಅಕ್ಷರಗಳು ಹೇಗೆ ಬದಲಾವಣೆ ಹೊಂದಿದ್ವು, ಯಾವ ಕಾಲಘಟ್ಟದಲ್ಲಿ ಯಾವ ರೀತಿ ಬದಲಾವಣೆ ಹೊಂದಿದ್ವು ಅನ್ನೋದನ್ನ ತಿಳಿದುಕೊಳ್ಳೋಣ. ರಾಜವಂಶ ಕಾಲ ಅಕ್ಷರಗಳು ಅಂತ ಇದೆ ನೋಡಿ. ಅದಕ್ಕೆ ನಮ್ಮನ್ನ ಅಕ್ಷರಗಳ ಪರಿಚಯ ಮಾಡ್ಕೊಳ್ಳೋಣ. ಆ, ಇ, ಕ, ಚ, ಣ, ತ, ಬ, ರ, ಲ ಅಕ್ಷರಗಳು ಯಾವ ಯಾವ ರಾಜರ ಕಾಲದಲ್ಲಿ ಯಾವ ರೀತಿ ಬದಲಾವಣೆ ಅಂದ್ರೆ ರೂಪಾಂತರ ಹೊಂದಿದ್ವು ಅನ್ನೋದನ್ನ ತಿಳಿದುಕೊಳ್ಳೋಣ. ಒಂದು ಅಶೋಕನ ಕಾಲ, ಕ್ರಿಸ್ತಪೂರ್ವ 3ನೇ ಶತಮಾನ. ಆ ಅಕ್ಷರ ನೋಡಿ, ಆ ಅಕ್ಷರ ಹೀಗೆ ಇದೆ. ಈ ಅಕ್ಷರ ನೋಡಿ ಇಲ್ಲಿ ಈ ರೀತಿ ಇದೆ. ಕ ಅಕ್ಷರ ನೋಡಿ ಇಲ್ಲಿ ಪ್ಲಸ್ ಮಾರ್ಕ್ ಅಲ್ಲಿ ಇದೆ ನೋಡಿ, ಇದೆಲ್ಲ ಹಂಗಿದೆ ನೋಡಿ. ಆಗಿನ ಇದ್ರಲ್ಲೇ ಚ ಹೀಗಿದೆ, ಣ ಈ ತರ ಇದೆ, ತ ನೋಡಿ ಹಿಂಗಿದೆ, ಬ ಹೀಗಿದೆ, ರ ಹೀಗಿದೆ, ಲ ನೋಡಿ ಈ ಆಕಾರದಲ್ಲಿದೆ. ಅದೇ ಮುಂದುವರೆದು ಎರಡನೇದು ಶಾತವಾಹನ ಕಾಲ, ಕ್ರಿಸ್ತ ಶಕ 2ನೇ ಶತಮಾನದಲ್ಲಿ ಕನ್ನಡ ಅಕ್ಷರಗಳು ಯಾವ ರೀತಿ ಬದಲಾವಣೆ ಹೊಂದಿದ್ವು ಅನ್ನೋದು ನಾವು ತಿಳ್ಕೊಳ್ಳೋಣ. ಆ ಅನ್ನೋದು ನೋಡಿ ಇಲ್ಲಿ ಎಚ್ ತರ ಇದೆ. ಇಲ್ಲಿ ಶಾತವಾಹನರ ಕಾಲಘಟ್ಟಕ್ಕೆ ನಾವು ಬಂದಾಗ ಹೆಚ್ಚು ಸ್ವಲ್ಪ ಬದಲಾವಣೆಯಾಗಿದೆ. ಅದೇ ಮೂರನೇದು ಕದಂಬರ ಕಾಲ, ಕ್ರಿಸ್ತಶಕ 5ನೇ ಶತಮಾನದಲ್ಲಿ ಆ ಅನ್ನೋದು ಈ ರೀತಿ ಬದಲಾವಣೆಯಾಗಿದೆ. ನಾಲ್ಕನೇದು ಗಂಗರ ಕಾಲದಲ್ಲಿ ಕ್ರಿಸ್ತಶಕ 6ನೇ ಶತಮಾನದಲ್ಲಿ ಈ ರೀತಿಯಾಗಿದೆ ನೋಡಿ. ಐದನೆಯದು ಬಾದಾಮಿ ಚಾಲುಕ್ಯರ ಕಾಲ, ಕ್ರಿಸ್ತಶಕ 6ನೇ ಶತಮಾನದಲ್ಲಿ ಆ ಸ್ವಲ್ಪ ಈಗಿನ ಆಕೆ ಬಂದಿದೆ ನೋಡಿ. ಆರನೇದು ರಾಷ್ಟ್ರಕೂಟರ ಕಾಲ, ಕ್ರಿಸ್ತಶಕ 9ನೇ ಶತಮಾನ ಆ ಹೀಗಾಗಿದೆ. ಏಳನೇದು ಕಲ್ಯಾಣಿ ಚಾಲುಕ್ಯ, ಕ್ರಿಸ್ತಶಕ 10ನೇ ಶತಮಾನ ಈ ರೀತಿಯಾಗಿದೆ ನೋಡಿ. ಸ್ವಲ್ಪ ಇಲ್ಲಿ ಚೇಂಜ್ ಆಗಿದೆ ಅಂದ್ರೆ ಬದಲಾವಣೆ ಆಗಿದೆ. ಎಂಟನೆಯದು ಕಳಚೂರಿಗಳು, ಹೊಯ್ಸಳ ರಾಜರುಗಳು, ಸೇವುಣರ ಕಾಲ, 13ನೇ ಶತಮಾನ ಆ ನೋಡಿ ಹೀಗಾಗಿದೆ. ಒಂಬತ್ತನೆಯದು ವಿಜಯನಗರ ಸಾಮ್ರಾಜ್ಯ, ಕ್ರಿಸ್ತಶಕ 15ನೇ ಶತಮಾನ ಆ ನೋಡಿ ಈಗ ಇದೆ. 10ನೇದು ಮೈಸೂರು ಅರಸರು, ಕ್ರಿಸ್ತಶಕ 18ನೇ ಶತಮಾನದಿಂದ ಇಂದಿನವರೆಗೂ ಆ ಅಕ್ಷರ ಹಿಂಗಿದೆ ನೋಡಿ. ಇದು ಆ ಅಕ್ಷರ. ಹೀಗೆ ಬರೋಣ. ಈ ಅಕ್ಷರ ಅಶೋಕನ ಕಾಲ ಕ್ರಿಸ್ತಪೂರ್ವ 3ನೇ ಶತಮಾನದಲ್ಲಿ ಹಿಂಗಿತ್ತು ನೋಡಿ. ಈ ಅಕ್ಷರ 1 2 3 ಇದು ಬಿಂದುಗಳಿದಾವೆ ನೋಡಿ, 3 ಬಿಂದುಗಳಿದಾವೆ.
ಶಾತವಾಹನರ ಕಾಲದಲ್ಲಿ ನೋಡಿ ಈ ರೀತಿ ಇದೆ ಆಗಿದೆ, ಮೂರು ಬಿಂದುಗಳೇ ಇದೆ. ಕದಂಬರ ಕಾಲದಲ್ಲಿ ಸ್ವಲ್ಪ ಬದಲಾವಣೆ ಆಯಿತು, ಹಿಂಗಾಯಿತು, ಹೆಚ್ಚು ಬಿಂದು ಇದೆ ನೋಡಿ. ಗಂಗರ ಕಾಲದಲ್ಲಿ ನೋಡಿ ಹಿಂಗಾಗಿದೆ. ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ಈ ರೀತಿ ಆಯಿತು. ರಾಷ್ಟ್ರಕೂಟರ ಕಾಲದಲ್ಲಿ ಈ ಹಿಂಗ್ ಬಂತು ನೋಡಿ. ಅದೇ ರೀತಿ ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ ಈ ಅನ್ನೋದು ಸ್ವಲ್ಪ ಈಗಿನ ಹೀಗೆ ಮಾರ್ಪಾಡಾಗ್ತಿದೆ. ಕಳಚೂರಿಗಳು, ಹೊಯ್ಸಳರು, ಸೇವಣರು ಈ ಬಂತು ನೋಡಿ. ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಈ ಹಿಂಗಾಯ್ತಿ. ಮೈಸೂರು ಅರಸರ ಕಾಲದಲ್ಲಿ ಈ ಅಕ್ಷರ ಹೀಗಾಗಿದೆ. ಮುಂದಿನ ಅಕ್ಷರ ಕಾಕ್ ಬರೋಣ. ಕಾ ನೋಡಿ, ಇದು ಅಶೋಕನ ಕಾಲದಲ್ಲಿ ಪ್ಲಸ್ ಚಿಹ್ನೆ ಇತ್ತು ಹಾಗೂ ಇದು ಕ್ರೈಸ್ತ ಧರ್ಮದ ಚಿಹ್ನೆನೂ ಸಹ ಹೋಲ್ತದೆ. ಇಲ್ಲಿ ಶಾತವಾಹನರ ಕಾಲದಲ್ಲಿ ಬಂದಾಗ ಇಂಗ್ಲಿಷಿನಲ್ಲಿರುವಂಥ ಜೆ ಅಕ್ಷರ ಆಗಿದಿಲ್ಲ, ಆ ರೀತಿ ಆಗ್ತಾ ಇದೆ ನೋಡಿ. ಆ ರೀತಿ ಮಧ್ಯದಲ್ಲಿ ಒಂದು ಗೇಟ್ ಇದೆ. ಸೊ ಕದಂಬರ ಕಾಲದಲ್ಲಿ ಅದೇ ರೀತಿ ಒಂದು ಮೇಲಕ್ಕೆ ಗೇಟ್ ಹೋಯಿತು. ಶಾತವಾಹನರ ಕಾಲದ ಮಧ್ಯಕ್ಕೆ ಬಂದ್ರೆ ಕದಂಬರ ಕಾಲದ ಸ್ವಲ್ಪ ಮೇಲಕ್ಕೆ ಬದಲಾವಣೆ ಬಂತು ಕ ಅಕ್ಷರ ಜೆ ಮಾದರಿಯಲ್ಲಿ. ಗಂಗರ ಕಾಲದಲ್ಲೂ ಅದೇ ರೀತಿ ಆಗ್ತದೆ. ಬಾದಾಮಿ ಚಾಲುಕ್ಯರ ಕಾಲಕ್ಕೆ ಬಂದಾಗ ಕ ಅನ್ನೋದು ಸ್ವಲ್ಪ ಬದಲಾವಣೆ ಆಯಿತು. ರಾಷ್ಟ್ರಕೂಟರ ಕಾಲದಲ್ಲಿ ಈ ರೀತಿ ಆಯಿತು ನೋಡಿ. ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ ಕ ಹೀಗಾಯ್ತು. ಚೂರಿಗಳು, ಹೊಯ್ಸಳರು, ಸೇವಣರ ಕಾಲದಲ್ಲಿ ಕಾ ಹಿಂಗಾಯ್ತು. ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಕಾ ಹಿಂಗಾಯ್ತು. ಮೈಸೂರು ಅರಸರ ಕಾಲದಲ್ಲಿ ಕಾ ಹಿಂಗಾಗಿದೆ. ಮುಂದಿನ ಅಕ್ಷರ ಚಾಕ್ ಬರೋಣ. ಚ ನೋಡಿ, ಅಶೋಕನ ಕಾಲದಲ್ಲಿ ಹಿಂಗಿತ್ತು, ಶಾತವಾಹನರ ಕಾಲದಲ್ಲಿ ಈ ರೀತಿ ಆಯಿತು, ಕದಂಬರ ಕಾಲದಲ್ಲಿ ಈ ರೀತಿ ಇದೆ, ಗಂಗರ ಕಾಲದಲ್ಲಿ ಈ ರೀತಿ ಇದೆ, ಚಾಲುಕ್ಯರು ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ಹೀಗಾಯ್ತು, ರಾಷ್ಟ್ರಕೂಟರ ಕಾಲದಲ್ಲಿ ಹೀಗಾಯ್ತು ಚ ಅಕ್ಷರ. ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ ನೋಡಿ ಈ ರೀತಿ ಬದಲಾವಣೆಯನ್ನು ಹೊಂದಿತು. ಕಳಚೂರಿಗಳು, ಹೊಯ್ಸಳರು, ಸೇವಣರು ಕಾಲದಲ್ಲಿ ಚ ಹೆಂಗಾಗಿದೆ ನೋಡಿ, ಬಾ ಆಕೃತಿ ಬಂತು, ದೊಡ್ಡ ಬಾ ಅಂತೀವಲ್ಲ ಆಕೃತಿಲಿದೆ. ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಚ ಸ್ವಲ್ಪ ಈಗಿನ ಚಾಕ್ ಬಂತು. ಮೈಸೂರು ಅರಸರು ಈ ಚಾ ಇದೆ, ಈಗಲೂ ಸಹ ಇದೇ ಚಾನ ಬಳಸ್ತೀವಿ. ಮುಂದಿನ ಅಕ್ಷರ ಣ. ಣ ಹೆಂಗಿದೆ ಅಶೋಕನ ಕಾಲದಲ್ಲಿ? ಇದು ಇಂಗ್ಲಿಷ್ ಭಾಷೆಯ ಕ್ಯಾಪಿಟಲ್ ಅಕ್ಷರವಾದ ಐ ಭಾಷೆಯಲ್ಲಿದೆ. ಶಾತವಾಹನರ ಕಾಲದಲ್ಲಿ ಹೆಚ್ಚು ಕಡಿಮೆ ಆಗಿ ಆಯಿತು ಣ. ಕದಂಬರ ಕಾಲದಲ್ಲಿ ಣ ಅನ್ನೋದು ಈಗಿನ ಹಿಂದಿ ಅಂತೀವಲ್ಲ ಹಾಗಾಯ್ತು. ಗಂಗರ ಕಾಲದಲ್ಲಿ ಈ ರೀತಿ ಚೇಂಜ್ ಆಯಿತು. ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ನೋಡಿ ನಾ ಹೆಂಗಾಗಿದೆ, ರಾಷ್ಟ್ರಕೂಟರ ಕಾಲದಲ್ಲಿ ನಾ ಹೆಂಗಾಗಿದೆ ನೋಡಿ, ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ ನಾ ಹೆಂಗಿದೆ, ಕಲಚೂರಿಗಳು, ಹೊಯ್ಸಳರು, ಸೇವಣರ ಕಾಲದಲ್ಲಿ ನಾ ಹೇಗಿದೆ, ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ನಾ ಅನ್ನೋದು ಹಿಂಗಾಗಿದೆ, ಮೈಸೂರು ಅರಸರ ಕಾಲದಲ್ಲಿ ನಾ ಈಗಿನ ನಾ ಇದೆ. ತ ಅಕ್ಷರವು ಸಹ ಆಗಿದೆ ನೋಡಿ. ಅಶೋಕನ ಕಾಲದ್ದು, ಶಾತವಾಹನರ ಕಾಲದ್ದು, ಕದಂಬರ ಕಾಲದ್ದು, ಗಂಗರ ಕಾಲದ್ದು, ಬಾದಾಮಿ ಚಾಲುಕ್ಯರ ಕಾಲದ್ದು, ರಾಷ್ಟ್ರಕೂಟರ ಕಾಲದ್ದು, ಕಲ್ಯಾಣಿ ಚಾಲುಕ್ಯರ ಕಾಲದ್ದು, ಕಳಚೂರಿಗಳು, ಹೊಯ್ಸಳರು, ಸೇವಣರ ಕಾಲದ್ದು, ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ತಾ ಹಿಂಗಾಗಿದೆ. ಮೈಸೂರಿನ ಅರಸರ ಕಾಲದಲ್ಲಿ ಈಗಿರುವಂಥ ತಾ ಆಗಿದೆ. ಬಾಕ್ ಬರೋಣ ಅದೇ ರೀತಿಯ. ಬಾ ನೋಡಿ ಹೆಂಗಿದೆ ಅನ್ನೋದನ್ನ ಈ ರೀತಿ ಚಿಹ್ನೆ ಬಳಸ್ತಿದ್ದ ಅಶೋಕನ ಕಾಲದಲ್ಲಿ. ಅಶೋಕನ ಕಾಲದಲ್ಲಿ ಈ ರೀತಿ ಚಿಹ್ನೆಯನ್ನು ಬಳಸ್ತಿದ್ರು. ಶಾತವಾಹನರ ಕಾಲದಲ್ಲಿ ಹೀಗಾಯ್ತು, ಕದಂಬರ ಕಾಲದಲ್ಲಿ ಹೀಗಾಯ್ತು, ಗಂಗರ ಕಾಲದಲ್ಲಿ ಹೀಗಾಯ್ತು, ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ಹೀಗಾಯ್ತು, ರಾಷ್ಟ್ರಕೂಟರ ಕಾಲದಲ್ಲಿ ಹೀಗಾಯ್ತು, ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ ಹೀಗಾಯ್ತು ಬಾ ಅಕ್ಷರ. ಕಳಚೂರಿಗಳು, ಹೊಯ್ಸಳರು, ಸೇವಣರ ಕಾಲದಲ್ಲಿ ಬಾ ಹಿಂಗ್ ಬಂತು. ವಿಜಯನಗರ ಸಾಮ್ರಾಜ್ಯದ ಅರಸರ ಕಾಲದಲ್ಲಿ ಬಾ ಹೀಗಾಯ್ತು. ಮೈಸೂರು ಅರಸರ ಕಾಲದಲ್ಲಿ ಬಾ ಹೀಗಾಯ್ತು. ರಾ ಬರೋಣ. ಅಶೋಕನ ಕಾಲದ್ದು ರಾ ಅಕ್ಷರ, ಶಾತವಾಹನರ ಕಾಲದ್ದು, ಕದಂಬರ ಕಾಲದ್ದು, ಗಂಗರ ಕಾಲದ್ದು, ಬಾದಾಮಿ ಚಾಲುಕ್ಯರ ಕಾಲದ್ದು, ರಾಷ್ಟ್ರಕೂಟರ ಕಾಲದ ರಾ ಅಕ್ಷರ ಈಗಿನ ರಾ ಅಕ್ಷರಕ್ಕೆ ಸ್ವಲ್ಪ ಬದಲಾವಣೆಯನ್ನು ಹೊಂದಿತ್ತು. ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ ಈ ರೀತಿ ರಾ ಆಯಿತು. ಕಳಚೂರಿಗಳು, ಹೊಯ್ಸಳರು, ಸೇವಣರ ಕಾಲದಲ್ಲಿ ರಾ ಹೀಗಾಯ್ತು ನೋಡಿ. ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ರಾ ಹಿಂಗಾಯ್ತು. ಮೈಸೂರು ಅರಸರ ಕಾಲದಲ್ಲಿ ಈಗಿನ ರಾ ಆಗಿದೆ. ಕೊನೆಯ ಅಕ್ಷರ ನಿಮಗೆ ತಿಳಿಸ್ಕೊಡ್ತೀನಿ ಡಿಯರ್ ಫ್ರೆಂಡ್ಸ್. ಲ ಹೀಗಿದೆ ನೋಡಿ. ಅಶೋಕನ ಕಾಲದಲ್ಲಿ, ಶಾತವಾಹನರ ಕಾಲದಲ್ಲಿ ಹೀಗಾಯ್ತು ಲ ಅಕ್ಷರ. ಕದಂಬರ ಕಾಲದಲ್ಲಿ ಹೀಗಾಯ್ತು, ಗಂಗರ ಕಾಲದಲ್ಲಿ ಹೀಗಾಯ್ತು, ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ಹೀಗಾಯ್ತು, ರಾಷ್ಟ್ರಕೂಟರ ಕಾಲದಲ್ಲಿ ನೋಡಿ ಲಾ ಹೆಂಗಾಗಿದೆ ಗಮನಿಸಿ. ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ ಈಗಿನ ಲಾಕಿ ಪರಿವರ್ತನೆ ಹೊಂತು. ಕಳಚೂರಿಗಳು, ಹೊಯ್ಸಳರು, ಸೇವಣರು ಅವ್ರ ಕಾಲದಲ್ಲಿ ಲಾ ಹೀಗಾಯ್ತು. ವಿಜಯನಗರ ಕಾಲದ ಅರಸರ ಕಾಲದಲ್ಲಿ ಲಾ ಹೀಗಾಯ್ತು. ಮೈಸೂರು ಅರಸರ ಕಾಲದಲ್ಲಿ ಈಗಿನ ಲಾ ಆಗಿದೆ. ಇಷ್ಟು ಕೆಲವು ಕನ್ನಡ ಅಕ್ಷರಗಳ ಲಿಪಿಗಳು ಯಾವ ರೀತಿ ಅಶೋಕನ ಕಾಲದಿಂದ ಮೈಸೂರು ಅರಸರ ಕಾಲದವರೆಗೆ ಬದಲಾವಣೆಯನ್ನು ಹೊಂದಿ ಕನ್ನಡ ಭಾಷೆಯಲ್ಲಿ ಬಳಕೆಯಾಗ್ತಾ ಇದ್ದಾವೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ತಮಗೆಲ್ಲರಿಗೂ ಸಹ ಉಪಯುಕ್ತವಾಗುತ್ತದೆ ಎಂಬುದರಲ್ಲಿ ನನಗೆ ಯಾವುದೇ ಸಂದೇಹವಿಲ್ಲ. ಎಲ್ಲರಿಗೂ ಸಹ ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.